ಸ್ಮಗ್ಲಿಂಗ್ ಕೇಸ್ನಲ್ಲಿ ನಟಿ ರನ್ಯಾ ರಾವ್ ಲಾಕ್ ಆಗಿರುವಂಥದ್ದು. ರನ್ಯಾ ರಾವ್ ಅಕ್ರಮ ಆಸ್ತಿ ಮುಟ್ಟುಗೋಲು, 35 ಕೋಟಿಗೂ ಹೆಚ್ಚು ಅಕ್ರಮ ಆಸ್ತಿಯನ್ನ ವಶಕ್ಕೆ ಪಡೆದಿದ್ದಾರೆ. ಇಡೀ ತನಿಖೆಯಲ್ಲಿ ರನ್ಯಾ ಬಣ್ಣ ಬಯಲು ಆಗಿರುವಂಥದ್ದು. ವಿದೇಶದಲ್ಲಿ ಮಾಡಿದ ಅಕ್ರಮ ಆಸ್ತಿ ಜಪ್ತಿ ಆಗಿದೆ. ಸ್ಮಗ್ಲಿಂಗ್ ಕೇಸ್ನಲ್ಲಿ ಲಾಕ್ ಆಗಿರುವ ನಟಿ ರನ್ಯಾ ರಾವ್ ಕರಾಳ ಮುಖ ಬಯಲಾಗಿರುವಂಥದ್ದು ಇಡಿ ಮುಂದೆ. ತನಿಖೆಯಲ್ಲಿ ಮತ್ತಷ್ಟು ಬಗೆದಷ್ಟು ರನ್ಯಾ ರಾವ್ ಮುಖ ಬಯಲಾಗ್ತಿದೆ. ಆಕೆ ಸ್ಮಗ್ಲಿಂಗ್ ಮಾಡಲು ಮಾಡ್ತಿದ್ದ ಐನಾತಿ ಪ್ಲಾನ್ಗಳು ಕೂಡ ಇಡಿ ಮುಂದೆ ಬಯಲಾಗ್ತಿದೆ. ಇಡಿ ಅಧಿಕಾರಿಗಳು ರನ್ಯಾ ರಾವ್ ಸ್ಥಿರಾಸ್ತಿಗಳನ್ನ ಮುಟ್ಟುಗೋಲು ಹಾಕಿಕೊಂಡಿದ್ದಾರೆ. ಈ ಕಳ್ಳ ಸಾಗಣೆಯ ಹಿಂದಿನ ಸಂಘಟಿತ ಜಾಲದ ಬಗ್ಗೆ ಹಲವು ಪ್ರಮುಖ ಸಾಕ್ಷ್ಯಗಳನ್ನ ಒಡ್ಡಿದೆ. ಇದರಲ್ಲಿ ರನ್ಯಾ ರಾವ್ ಸ್ಮಗ್ಲಿಂಗ್ ಕಹಾನಿ ಮತ್ತಷ್ಟು ಬಯಲಾಗಿದೆ. ರನ್ಯಾಗೆ ದುಬೈ, ಉಗಾಂಡ ಹಾಗೂ ಇನ್ನಿತರ ಸಪ್ಲೈಯರ್ಸ್ನಿಂದ ಗೋಲ್ಡ್ ಸರಬರಾಜು ಆಗಿತ್ತು. ಸಪ್ಲೈಯರ್ಸ್ ಕಡೆಯಿಂದ ಗೋಲ್ಡ್ ಪಡೆದು ಸ್ಮಗ್ಲಿಂಗ್ ಮಾಡ್ತಿದ್ಲು ಅನ್ನೋದು ಇಡಿ ಮುಂದೆ ಗೊತ್ತಾಗಿದೆ. ಮತ್ತೊಬ್ಬ ಆರೋಪಿ ತರುಣ್ ಕೊಂಡೂರು ರಾಜು ಜೊತೆಗೂಡಿ ಸ್ಮಗ್ಲಿಂಗ್ ನಡೆಸಿದ್ಲು ಅಂತ ಇಡಿ ಅಧಿಕಾರಿಗಳು ಹೇಳಿದ್ದಾರೆ. ಸ್ವಿಟ್ಜರ್ಲ್ಯಾಂಡ್ ಮತ್ತು ಯುಎಸ್ಎಗೆ ಹೋಗಿ ಗೋಲ್ಡ್ ತೆಗೆದುಕೊಂಡು ಹೋಗುವುದಾಗಿ ಡಿಕ್ಲೇರ್ ಮಾಡಿದ್ಲಂತೆ ರನ್ಯಾ. 2 ಸೆಟ್ಗಳ ಟ್ರಾವೆಲ್ ಡಾಕ್ಯುಮೆಂಟ್ ಇಟ್ಕೊಂಡು ಓಡಾಡ್ತಿದ್ಲು ಎಂದು ತಿಳಿದು ಬಂದಿದೆ. ದುಬೈನ ಕಸ್ಟಮ್ಸ್ ಅಧಿಕಾರಿಗಳಿಗೆ ತಪ್ಪು ಮಾಹಿತಿ ನೀಡಿ ಡಿಕ್ಲರೇಷನ್ ಕೊಡ್ತಿದ್ಲು ಎನ್ನುವುದು ತನಿಖೆಯಲ್ಲಿ ಬಯಲಾಗಿದೆ. ಇನ್ನು ರನ್ಯಾ ರಾವ್ ಸ್ಥಿರಾಸ್ತಿಗಳನ್ನ ಮುಟ್ಟುಗೋಲು ಹಾಕಿಕೊಂಡಿದ್ದಾರೆ ಇಡಿ. ಈ ಕಳ್ಳ ಸಾಗಣೆಯ ಹಿಂದಿನ ಸಂಘಟಿತ ಜಾಲದ ಬಗ್ಗೆ ಹಲವು ಪ್ರಮುಖ ಸಾಕ್ಷ್ಯಗಳನ್ನ ಒಡ್ಡಿದೆ. ಇದರಲ್ಲಿ ರನ್ಯಾ ರಾವ್ ಸ್ಮಗ್ಲಿಂಗ್ ಕಹಾನಿ ಮತ್ತಷ್ಟು ಬಗೆದಷ್ಟು ಬಯಲಾಗ್ತಾ ಬರ್ತಿರುವಂಥದ್ದು. ರನ್ಯಾಗೆ ದುಬೈ, ಉಗಾಂಡ ಹಾಗೂ ಇನ್ನಿತರ ಸಪ್ಲೈಯರ್ಸ್ನಿಂದ ಗೋಲ್ಡ್ ಸರಬರಾಜು ಆಗ್ತಿತ್ತು ಎಂದು ಇಡಿ ಮುಂದೆ ಬಯಲಾಗಿದೆ. ಸಪ್ಲೈಯರ್ಸ್ ಕಡೆಯಿಂದ ಗೋಲ್ಡ್ ಪಡೆದು ಸ್ಮಗ್ಲಿಂಗ್ ಮಾಡ್ತಿದ್ಲು ಅನ್ನೋ ವಿಚಾರ ಕೂಡ ಬಯಲಾಗಿರುವಂಥದ್ದು. ಮತ್ತೊಬ್ಬ ಆರೋಪಿ ತರುಣ್ ಕೊಂಡೂರು ರಾಜು ಜೊತೆಗೂಡಿ ಸ್ಮಗ್ಲಿಂಗ್ ನಡೆಸ್ತಿದ್ಲು ಅನ್ನೋ ವಿಷಯವನ್ನ ಇಡಿ ಅಧಿಕಾರಿಗಳು ಹೇಳ್ತಿದ್ದಾರೆ. ಸ್ವಿಟ್ಜರ್ಲ್ಯಾಂಡ್ ಮತ್ತು ಯುಎಸ್ಗೆ ಗೋಲ್ಡ್ ತೆಗೆದುಕೊಂಡು ಹೋಗುವುದಾಗಿ ಡಿಕ್ಲೇರ್ ಮಾಡಿದ್ದಂತೆ ರನ್ಯಾ. 2 ಸೆಟ್ಗಳ ಟ್ರಾವೆಲ್ ಡಾಕ್ಯುಮೆಂಟ್ ಇಟ್ಕೊಂಡು ಓಡಾಡ್ತಿದ್ಲು ಎಂದು ತಿಳಿದು ಬಂದಿದೆ. ದುಬೈನ ಕಸ್ಟಮ್ಸ್ ಅಧಿಕಾರಿಗಳು ತಪ್ಪು ಮಾಹಿತಿ ನೀಡಿ ಡೆಕ್ಲರೇಷನ್ ಕೊಡ್ತಿದ್ಲು ಎನ್ನುವುದು ತನಿಖೆಯಲ್ಲಿ ಬಯಲಾಗಿದೆ.